ರಾಜ್ಯಸಭೆ ವಿರೋಧ ಪಕ್ಷದ ನಾಯಕ ಮಲ್ಲಿಕಾರ್ಜುನ್ ಖರ್ಗೆ ಕೇಳಿದ ಪ್ರಶ್ನೆಗೆ ಸಂಸತ್ನಲ್ಲಿ ಉತ್ತರ ಸಿಕ್ಕಿದೆ. ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಪ್ರವಾಸ ಮಾಡ್ತಿರುವುದಕ್ಕೆ ಆಗ್ತಿರುವಂತಹ ವೆಚ್ಚದ ಮಾಹಿತಿಯನ್ನ ಕೇಳಿದ್ರು. ಇದರ ಆಧಾರದಲ್ಲಿ ಈಗ ಉತ್ತರ ಸಿಕ್ಕಿದೆ. ಆ ಉತ್ತರದ ಮಾಹಿತಿಯೂ ಸಹ ನಿಮ್ಮ ಮುಂದಿದೆ. 2020-23 ಜೂನ್ನಲ್ಲಿ ಅಮೆರಿಕ ಪ್ರವಾಸವನ್ನ ಪ್ರಧಾನಿಗಳು ಕೈಗೊಂಡಿದ್ರು. ಈ ಸಂದರ್ಭದಲ್ಲಿ 22 ಕೋಟಿ 89 ಲಕ್ಷ ಖರ್ಚಾಗಿದೆ ಅನ್ನುವಂತಹ ಮಾಹಿತಿ ಇದೆ. ಅಷ್ಟೇ ಅಲ್ಲ, ಅದೇ ವರ್ಷ ಅಂದ್ರೆ 2020-23 ಮೇನಲ್ಲಿ ಜಪಾನ್ಗೆ ಭೇಟಿ ನೀಡಿದ್ರು. ಆ ಸಂದರ್ಭದಲ್ಲಿ 17 ಕೋಟಿ 19 ಲಕ್ಷ ಖರ್ಚಾಗಿದೆ. ಇನ್ನು 2020-24ರ ಸೆಪ್ಟೆಂಬರ್ನಲ್ಲಿ ಮತ್ತೊಮ್ಮೆ ಅಮೆರಿಕ ಭೇಟಿ ನೀಡಿದ್ರು. ಆ ಸಂದರ್ಭದಲ್ಲಿ 15 ಕೋಟಿ 33 ಲಕ್ಷ ಖರ್ಚಾಗಿದೆ. ಪ್ರಯಾಣದ ವೆಚ್ಚ ಈಗ ಲೆಕ್ಕ ಸಿಕ್ಕಿದೆ.